ಎಲ್ಲರಿಗೂ ನಮಸ್ಕಾರಗಳು. ನಾನು ಬೆಳಗಾವಿಯ ಡಾಕ್ಟರ್ ಶ್ರೀ ಶ್ರೀರಂಗ ಜೋಶಿ. ಜಗದ ಜಗುಲಿ ನಮ್ಮೂರ ಬಾನುಲಿ 90.8 FM ಸಮುದಾಯ ರೇಡಿಯೋ ಕೇಂದ್ರ. ಜಗದ ಜಗುಲಿ ನಮ್ಮೂರ ಬಾನುಲಿ ಆಕಾಶವಾಣಿ, ಇದು ವಿಶ್ವವಾಣಿ. ಇದು ಮಧುರ ಮಾತುಗಳ ಸಂಭ್ರಮ ಈ ಸಂದರ್ಶನದಲ್ಲಿ. ಕೇಳುಗರೆ, ನಮ್ಮ ನಾಡು ನುಡಿ, ಕಲೆ, ಸಾಹಿತ್ಯ, ಸಂಗೀತ, ನ್ಯಾಯವಾದಿ, ಶೈಕ್ಷಣಿಕ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಮಹಾ ಸಾಧನೆ ಮಾಡಿದಂಥ ಮಹನೀಯರನ್ನು, ಮಹಿಳೆಯರನ್ನು ಪರಿಚಯ ಮಾಡಿಕೊಡುವುದೇ ನಮ್ಮೂರ ಬಾನುಲಿ ಕೇಂದ್ರದ ಮುಖ್ಯ ಉದ್ದೇಶ. ಕೇಳುಗರೆ, ಇವರು ಕೂಡ ಪ್ರಜ್ಞಾವಂತ, ಧೀಮಂತ, ಸತ್ಯಧರ್ಮ ಸಾಮ್ರಾಜ್ಞಿ, ಅಚ್ಚ ಕನ್ನಡಿಗರು ಹೌದು. ಇಂದಿನ ಮಹಾನ್ ಅತಿಥಿ ನಮ್ಮ ಬೆಳಗಾವಿಯ, ನಮ್ಮ ಕರುನಾಡಿನ ಹೆಮ್ಮೆಯ ಶ್ರೀಮತಿ ಸುಧಾ ಪಾಟೀಲ್, ಖ್ಯಾತ ಕವಿತ್ರಿಗಳು, ಸಾಹಿತಿಗಳು, ಅನೇಕ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂಥವರು. ಈ ಮಹಾಮನೆಯಲ್ಲಿ ಇಂದು ರಾರಾಜಿಸುವರು ಶ್ರೀಮತಿ ಸುಧಾ ಪಾಟೀಲ್ ಅವರು. ಇಂದಿನ ಈ ಸಂದರ್ಶನವನ್ನು ನಮ್ಮ ವಿಜಯಪುರದ ಜ್ಞಾನಯೋಗಿ ಆಶ್ರಮದ ಶ್ರೀ ಸಿದ್ದೇಶ್ವರ ಸ್ವಾಮಿಗಳ ಚರಣಾರವಿಂದಗಳಿಗೆ ಸಮರ್ಪಣೆ ಮಾಡಿ ಕಾರ್ಯಕ್ರಮ ಆರಂಭ ಮಾಡೋಣಂತ. ಮೊದಲನ್ನು ಅವರನ್ನು ಗೌರವಿಸಿ, ಆದರಿಸಿ ಸತ್ಕರಿಸೋಣಂತ. ಸುಧಾ ಪಾಟೀಲ್ ಅವರೇ, ನನ್ನ ಪರವಾಗಿ, ಸಿಬ್ಬಂದಿ ಪರವಾಗಿ, ಕೇಳುಗರ ಪರವಾಗಿ, ಎಲ್ಲರ ಪರವಾಗಿ ನಿಮಗೆ ಹಾರ್ದಿಕ ಸ್ವಾಗತ ಹಾಗೂ ನಮನಗಳು.
ನಮಸ್ಕಾರ ಸರ್.
ವಾಡಿಕೆಯಂತೆ ಇವರ ಒಂದು ಹೆಜ್ಜೆ ಗುರುತು ಕವನ ಸಂಕಲನದಿಂದ ತಾಯಿ ಎಂಬ ಸುಂದರ ಹಾಡು. ತಾಯಿ ಎಂಬ ಅಕ್ಷರದಲ್ಲಿ ಹುದುಗಿದೆ ಅಪಾರ ಪ್ರೀತಿ, ಅವಳು ಸದಾ ಒಂದು ಮಿನುಗುವ ಜ್ಯೋತಿ, ಮಕ್ಕಳ ಕಲ್ಯಾಣವನ್ನೇ ಬಯಸುವ ಚಿದ್ಮೂರ್ತಿ, ಕಷ್ಟದಲ್ಲೂ ಕೈ ಹಿಡಿಯುವ ದಿವ್ಯ ಸ್ಫೂರ್ತಿ, ತಾಯಿ ಎಂಬ ಅಕ್ಷರದಲ್ಲಿ ಹುದುಗಿದೆ ಅಪಾರ ಪ್ರೀತಿ, ಒಳಿತು ಕೆಡಕುಗಳ ತಿಳಿಸಿ ಹೇಳುವ ಕಾಂತಿಮತಿ, ಒಳಿತು ಕೆಡಕುಗಳ ತಿಳಿಸಿ ಹೇಳುವ ಕಾಂತಿಮತಿ, ಎಲ್ಲರಲ್ಲೂ ಪ್ರೀತಿ ಹಂಚುವ ದಿವ್ಯ ಆತ್ಮದೀಪ್ತಿ, ತಾಯಿ ಎಂಬ ಅಕ್ಷರದಲ್ಲಿ ಹುದುಗಿದೆ ಅಪಾರ ಪ್ರೀತಿ, ಸದಾ ನೆರಳಂತೆ ಕಾಯುವ ಮಾತೃದೇವತೆ.
ಸದಾ ನೆರಳಂತೆ ಕಾಯುವ ಮಾತೃದೇವತೆ, ಪ್ರೀತಿಯ ಮಹಾಪೂರವನ್ನೇ ಹಂಚುವ ಅವ್ವನೆಂಬಗಾಧ ಶಕ್ತಿ, ಪ್ರೀತಿಯ ಮಹಾಪೂರವನ್ನೇ ಹಂಚುವ ಅವನೆಂಬಗಾಧ ಶಕ್ತಿ, ತಾಯಿ ಎಂಬ ಅಕ್ಷರದಲ್ಲಿ ಹುದುಗಿದೆ ಅಪಾರ ಪ್ರೀತಿ, ಅವಳು ಸದಾ ಒಂದು ಮಿನುಗುವ ಜ್ಯೋತಿ, ಮಿನುಗುವ ಜ್ಯೋತಿ, ಮಿನುಗುವ ಜ್ಯೋತಿ. ಆ ಆ ಸುಧಾ ಪಾಟೀಲ್ ಅವರ ವೇದ ಮಾತೆ ತಾಯಿ ಅಂತ ಹೇಳ್ತೀವಿ. ಯಾರು ಋಣ ತೀರ್ಸಿದ್ರು ತಾಯಿ ಋಣ ತೀರಿಸ್ಲಿಕ್ಕೆ ಆಗೋದಿಲ್ಲ ಇದ್ರೆ.
ಹೌದು ಸರ್,
ತಾಯಿ ಬಿದ್ರೆ ಅವ್ವ ಅಂತ ಅಂತೀವಿ, ಅಪ್ಪ ಅಂತ ಅನ್ನಂಗೆ ಇಲ್ಲ.
ಹೌದು,
ಅಪ್ಪ ಹೇಲ್ ಮೇಲೆ ಕೂಡಿಸಿಕೊಂಡು ಮಕ್ಕಳನ್ನ ಜಗತ್ತು ತೋರಿಸ್ತಾನ, ಆದರೂ ತಾಯಿ ಪ್ರೀತಿನೇ ಬೇರೆ ಅದೇ ಇದ್ರೆ. ಅಪ್ಪನೂ ಬೇಕು, ಅವನು ಬೇಕು.
ನಿಮ್ಮ ಮಾತು ನಿಜ.
ತಾಯಿ ಪಾತ್ರ ಜೀವನದೊಳಗೆ ವಿಶೇಷ ಅದ ಇಷ್ಟೇ. ಸುಧಾ ಪಾಟೀಲ್ರ, ನಮ್ಮ ಮನುಷ್ಯನ ಜನ್ಮದೊಳಗೆ ಹುಟ್ಟು ಅನ್ನೋದು ಒಂದು ಸುಂದರ ಅಂದ್ರ ಆಗ್ತದೆ. ಆ ಹುಟ್ಟಿನೊಳಗ ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಗುರು ಹಿರಿಯರು, ಸಮಾಜದವರು ಎಲ್ಲರಿಂದಲೂ ಒಂದೊಂದು ಸಂಸ್ಕಾರವನ್ನು ನೀವು ಪಡ್ಕೋತೀರಿ. ಇವತ್ತಿನ ನಿಮ್ಮ ಧೀಮಂತ ಶ್ರೀಮಂತ ಹಿಮಾಲಯಕ್ಕೂ ಮೆಟ್ಟಿ ಮೀರಿ ನಿಂತ ಒಂದು ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಿರಿ. ಅದಕ್ಕೆಲ್ಲ ನಿಮ್ಮ ಹುಟ್ಟು, ತಂದೆ ತಾಯಿ, ಬಾಲ್ಯ ಕಾರಣ ಎಲ್ಲವನ್ನು ನಮ್ಮ ಕೇಳುಗರಿಗೆ ವಿವರವಾಗಿ ಹೇಳಿರಿ.
ನಮ್ಮ ತಂದೆಯವರು APMCಯಲ್ಲಿ ಆಫೀಸರ್ ಆಗಿದ್ದರು, ಸ್ಟೇಟ್ ಲೆವೆಲ್ ಆಫೀಸರ್ ಆಗಿದ್ದರು. ತಾಯಿ ಗೃಹಿಣಿ. ನಾವು ಗದಗ ಜಿಲ್ಲೆಯವರು.
ಊರ ಹೆಸರು ಹೇಳಿ.
ಮಲ್ಸಮುದ್ರ, ಗದಗ ಜಿಲ್ಲೆ ಹತ್ತಿರ 3 ಕಿಲೋಮೀಟರ್ ದೂರ ಇದೆ ಮಲ್ಸಮುದ್ರದ ಗೌಡರ ಮನೆತನ.
ಹಾಂ,
ನಮ್ಮ ತಾಯಿಯವರು ತಂದೆಯವರು ಇಬ್ಬರು ಆಧ್ಯಾತ್ಮ ಸೇವೆಯಲ್ಲಿ ತೊಡಗಿದವರು, ಸಾಹಿತ್ಯ ಆಸಕ್ತಿ ಉಳ್ಳವರು, ಆಮೇಲೆ ದಾಸೋಹ ಸೇವೆ ಮಾಡುವವರು, ಅದರಲ್ಲೇ ತಮ್ಮ ಜೀವನ ಕಳೆದರು ಅವರು.
ಹ್ಞೂ ನೋಡ್ರಿ. ಹ್ಞೂ ಹ್ಞೂ
ನಾವು ಅದು ಸಂಸ್ಕಾರ ಅಲ್ಲಿಂದನೇ ಬಂದು, ತಾಯಿಯ ಗರ್ಭದಿಂದಲೇ ಬಂದಿದೆ ಅಂದ್ರೆ ಅಡ್ಡಿ ಇಲ್ಲ.
ಹ್ಞೂ ಅಡ್ಡಿ ಇಲ್ಲ. ಹ್ಞೂ ಹ್ಞೂ ತಂದೆ ತಾಯಿ ಹೆಸರು ಹೇಳ್ರಲ್ಲ.
ನಮ್ಮ ತಂದೆ ಹೆಸರು Shri BM Patil, APMC additional director ಇದ್ದರು. ತಾಯಿ ಅಕ್ಕ ಮಹಾದೇವಿ ಪಾಟೀಲ್.
ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು.
ನನ್ನ ಒಬ್ಬನೇ ತಮ್ಮ ಗುರುಪ್ರಸಾದ್ ಪಾಟೀಲ್, ಅವನು APMCಯಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಇಬ್ಬರು ತಂಗಿ, ಕುಸುಮಾ ದೀಪಕ್ ಚಂದ್ರ ಚಿಕ್ಕಮಂಗ್ಳೂರಲ್ಲಿ ಇರ್ತಾರೆ, ಇನ್ನೊಬ್ರು ಸವಿತಾ ಪಾಟೀಲ್ ಗದಗ್ನಲ್ಲಿರ್ತಾರೆ.
ಇನ್ನು ನಾವು ನಿಮ್ಮ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಮಾತಾಡೋಣ. ಎಲ್ಲಿ ಆಯಿತು, ಎಲ್ಲಿಂದ ಎಲ್ಲಿವರೆಗೆ ಪ್ರಾಥಮಿಕ ಶಿಕ್ಷಣ, ಯಾವೂರೊಳಗಾಯಿತು?
ನಾನು ಹುಟ್ಟಿದ್ದು ಗದಗ ಒಳಗೆ, ನಂತರ ಬಿಜಾಪುರಕ್ಕೆ ಟ್ರಾನ್ಸ್ಫರ್ ಆಯಿತು ನಮ್ಮ ಅಪ್ಪಾಜಿಗೆ. 1ನೇ ಕ್ಲಾಸ್ 2ನೇ ಕ್ಲಾಸ್ ಬಿಜಾಪುರ, 4 2 ಆಮೇಲೆ 3ನೇ ಕ್ಲಾಸ್ ಧಾರವಾಡದಲ್ಲಿ.
ಬಿಜಾಪುರ ಯಾವ ಸ್ಕೂಲಿಗೆ ಹೋಗ್ತಿದ್ರಿ?
ನಾನು ಅಲ್ಲಿ ನೆನಪಿಲ್ಲ, ಏನೂ ನೆನಪಿಲ್ಲ ರೀ ಅಲ್ಲಿ.
ಹೌದೇ? ಇರಲಿ,
ಅಗದಿ ಸಣ್ಣವ್ರಿದ್ವಲ್ಲ, ಸುಮ್ಮನೆ ಮನೆ ಚಿತ್ರ ಅಷ್ಟೇ ನೆನಪೈತಿ.
ಸಣ್ಣವ್ರದ್ದು ಇರಲಿ ಇಲ್ಲಿ. ಹಾಂ, ಆಮೇಲೆ ಮುಂದಿಂದು?
ಧಾರವಾಡದಲ್ಲಿ 3ನೇ ಕ್ಲಾಸು, ಅದು ಹೆಸರು ನೆನಪಿಲ್ಲ.
ಹಾಂ
ಬೆಳಗಾವಿಂದ ಎಲ್ಲ ನೆನಪೈತಿ.
ಹಾಂ, ಹೌದು.
ಬೆಳಗಾವದಲ್ಲಿ ಶರ್ಮನ್ ಸ್ಕೂಲ್, ಮಾಂತೇಶ್ ನಗರದಿಂದ ಹೋಗ್ತಿದ್ವಿ ನಾವು. ಅವಾಗೇ ಓದಿದ್ದ ಪುಸ್ತಕ ತರಂಗಿಣಿ ಪುಸ್ತಕ. ಹಾಂ,
ನಿಮ್ಮ ಅಚ್ಚುಮೆಚ್ಚಿನ ಗುರುಗಳು ನೆನಪು ಮಾಡ್ಕೊಡ್ರಿ.
ನನ್ನ ಅಚ್ಚುಮೆಚ್ಚಿನ ಗುರುಗಳಂದರೆ ನಾನು ಜಚನಿ ಶ್ರೀಗಳು, ನನಗೆ ದೀಕ್ಷಾ ಗುರುಗಳ ಜಚನಿ ಶ್ರೀಗಳು.
ಹಾಂ
ಈಗ ಸದ್ಯ ನನ್ನ ಮಾರ್ಗದರ್ಶಕರು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರು.
ಹಾಂ, ಗುರುಗಳು, ವಿದ್ಯಾಗುರುಗಳ ಹೆಸರು ಹೇಳ್ರಿ.
ಇಬ್ಬರು ಗುರುಗಳು. ನಾವು ವಿದ್ಯಾಗುರುಗಳು ಅಂತಂದ್ರೆ ಜಚನಿ ಶ್ರೀಗಳಂತ ಹೇಳ್ತೇನೆ ನಾವು. ಯಾಕಂದ್ರೆ ಎರಡೆರಡು ವರ್ಷಕ್ಕೆ ಟ್ರಾನ್ಸ್ಫರ್ ಆಗೋದಕ್ಕೆ, ಯಾಕಂದ್ರೆ ಬೆಳಗಾವಿ ನಿಂತಿಲ್ಲ ನಾವು.
ಹೌದು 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 ಹೌದು. ಅಂದ್ರೆ ಒಂದೇ ಕಡೆ ನಿಂತೇ ಇಲ್ಲ. ಹಾಂ, ಕರೆಕ್ಟ್ ಅದ.
ಬೆಳಗಾವಿಂದ ಗುಲ್ಬರ್ಗ, ಗುಲ್ಬರ್ಗಾದಿಂದ ಬೆಂಗಳೂರಲ್ಲಿ ಕಾಲೇಜ್.
ಹೌದು. ಇನ್ನು ಪ್ರೌಢ ಶಿಕ್ಷಣಕ್ಕೆ ಬರೋಣ. ಎಲ್ಲಿ ಆಯ್ತು?
ಹಾಂ, ಪ್ರೌಢ ಶಿಕ್ಷಣ ಕಲಬುರ್ಗಿ, ಗುಲ್ಬರ್ಗ 4 ವರ್ಷ.
ಗುಲ್ಬರ್ಗಾಕಾತು. ಅಲ್ಲಿ ಯಾವ ಸ್ಕೂಲಿಗೆ ಹೋಗ್ತಿದ್ರಿ?
ಅಲ್ಲಿ ವಿಜಯ ವಿದ್ಯಾಲಯ ಮತ್ತು ನೂತನ ವಿದ್ಯಾಲಯ.
ಹಾಂ, ಆ ದೊಡ್ಡ ಸ್ಕೂಲಲ್ಲ, ನೂತನ ವಿದ್ಯಾಲಯ ಎಲ್ಲ ಬ್ರಹ್ಮಪುರಿಗೆ ಬರ್ತಾವಿವು, ಅಪ್ಪನ ಗುಡಿ ಹತ್ರ.
ಹಾಂ, ಹೌದು ಹೌದು ಹೌದು. ಅಲ್ಲಿ 4 ವರ್ಷ ಇದ್ವಿ.
ಹಾಂ,
ನಂತರ ಬೆಂಗಳೂರಿಗೆ.
ಮುಂದೆ ಕಾಲೇಜ್ ಶಿಕ್ಷಣ ಏನು ಮಾಡ್ಕೊಂಡ್ರಿ?
ಹಾಂ, 10th ಇದ್ದಾಗನೇ ಬೆಂಗಳೂರಿಗೆ ಟ್ರಾನ್ಸ್ಫರ್ ಆಯಿತು. ಅಲ್ಲಿ ರಾಷ್ಟ್ರೀಯ ವಿದ್ಯಾಲಯ ಸ್ಕೂಲಿಗೆ ಹೋಗ್ತಿದ್ದೆ. ಆಮೇಲೆ PUC 2 ವರ್ಷ ಆರ್ಟ್ಸ್ ತೊಗೊಂಡೆ ನಾನು, sociology, political science, economics, history. ಮತ್ತು ಡಿಗ್ರಿಗೆ ಹೋಮ್ ಸೈನ್ಸಿಗೆ ಚೇಂಜ್ ಮಾಡಿಕೊಂಡೆ.
ಹೌದು, ಹೋಮ್ ಸೈನ್ಸ್ ಮಾಡ್ಕೊಂಡ್ರಿ.
ಹಾಂ, ಹೌದು ಹೌದು. ಅಂದರೆ ನಮ್ಮದು ಹೊಸ ಸಬ್ಜೆಕ್ಟ್ ಇತ್ತು.
ಅಂದರೆ BSc home science ಅಂತಾರೇನು? ಹಾಂ, ಅಂದ್ರೆ ಕೊನೆವರೆಗೆ ಲಾಸ್ಟ್ ಎಲ್ಲಿವರೆಗೆ ಓದಿದ್ರಿ?
ಹಾಂ, ಹೌದು ಹೌದು. BSc home science, ಗೃಹ ವಿಜ್ಞಾನ ಕಾಲೇಜು, ಮಹಾರಾಣಿ ಕಾಲೇಜ್ ಅಪೋಸಿಟ್ ಇದೆ.
BSc home science ಮಾಡಿದ್ರಿ.
ಅದು ಹೊಸ ಸಬ್ಜೆಕ್ಟ್ ಇತ್ತು. ಅದು ಸಬ್ಜೆಕ್ಟ್ ನಮ್ದು ಇಂಟ್ರೆಸ್ಟಿಂಗ್ ಇತ್ತು.
ಹೌದೇನು? ಹಾಂ ಹಾಂ, ಮನಃಶಾಸ್ತ್ರ.
ಮನಃಶಾಸ್ತ್ರ, psychology, human development, social welfare.
ಹಾಂ. ನೀವು ಇದನ್ನೆಲ್ಲ ಮಾಡಿದ್ರಲ್ಲ, ಆಮೇಲೆ ವೈವಾಹಿಕ ಜೀವನ ಬಗ್ಗೆ ಬರ್ತೀವಿ. ಮದುವೆ ಯಾವಾಗ ಆಯ್ತು?
ಮದುವೆ ಫೈನಲ್ ಇಯರ್ ಇದ್ದಾಗ ಮದುವೆ ಆಯಿತು.
ಮದುವೆ ಓದು ಮುಂದೆ ಲಗ್ನ ಆಯ್ತು
ಹೌದು ಹೌದು, ಫೆಬ್ರವರಿ ಒಳಗೆ ಮದುವೆ ಆಯಿತು. ಮೇದಲ್ಲಿ ಹೋಗಿ ಎಕ್ಸಾಮ್ ಕಟ್ಟಿ ಬಂದೆ.
ಅಂದ್ರೆ ರಿಲೇಷನ್ದೊಳಗೆ ಮಾಡ್ಕೊಂಡ್ರೇನ ಹೊರಗೆ?
ಇಲ್ಲ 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 ಇಲ್ಲ, ನೋಡಿನೇ ಮಾಡಿದ್ದು, ನೋಡಿದ್ದೆ.
ಅರೇಂಜ್ಡ್ ಮ್ಯಾರೇಜ್ ಅಂತ ಹೇಳ್ತೀವಿ.
ಬೆಳಗಾವ್ ಜಿಲ್ಲೆಯವರು.
ಬೆಳಗಾವ್ ಆಯಿತು.
ಹಾಂ,
ಆಮೇಲೆ ಮುಂದೆ ನಿಮ್ದು ಈ ಸಾಹಿತ್ಯಿಕ ಒಲವು ಯಾರಿಂದ ಆರಂಭ ಆಯಿತು?
ಸಾಹಿತ್ಯಿಕಲು ಡಾಕ್ಟರ್ ಜಚನಿ ಅವರಿಂದನೇ ಆರಂಭ ಆಯ್ತು ಅಂತ ಹೇಳ್ಬೋದು.
ನೀವು ಎಷ್ಟನೇ ವಯಸ್ಸಿನಿಂದ ಬರಿತಿದ್ರಿ?
ನಾನು ಓದೋದು 10ನೇ ವರ್ಷದಿಂದ ಓದ್ತಿದ್ದೆ. ಬರೆಯೋದು ಕಾಲೇಜಲ್ಲಿದ್ದಾಗ, ಅಂದರೆ ಯಾರಿಗೂ ತೋರಿಸ್ತಿರ್ಲಿಲ್ಲ ಬರೆಯೋದು.
ಇಲ್ಲ, ಒಟ್ಟು ನೀವು ಬರೀ ಹುಚ್ಚು ಸ್ಟಾರ್ಟ್ ಆರಂಭ ಆಯಿತು.
ಹಾಂ ಹಾಂ, ಕಾಲೇಜ್
ಸಣ್ಣ ಸಣ್ಣ ಕತೆಗಳನ್ನು, ಅಂಕಣ ಬರಹಗಳನ್ನು, ಕವನ ಅಷ್ಟೇ ಬರೀತಿದ್ರಿ.
ಇಲ್ಲ ಇಲ್ಲ, ಕವನ ಅಷ್ಟೇ ಬರೀತಿದ್ದೆ. ಹೌದು, ನಮ್ಮ ಮೊದಲಿಂದ ಕವನ ಅಷ್ಟೇ ಬರೀತಿದ್ದೆ.
ಇದು ನಿಮ್ದು ಫಸ್ಟ್ ಮೊದಲ ಕವನ ಸಂಕಲನ ಯಾವುದು?
ಹೆಜ್ಜೆ ಗುರುತು.
ಹೆಜ್ಜೆ ಗುರುತು ಅಂತದ, ಹೌದಲ್ರಿ?
ಹಾಂ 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 ಹಾಂ
ಈ ಹೆಜ್ಜೆ ಗುರುತದೊಳಗೆ ಒಂದೆರಡು ಕವನಗಳನ್ನು ವಾಚನ ಮಾಡ್ರಿಲ್ಲ.
ಹ್ಞೂ ಹಾಂ ಮಾಡಿ. ಹೆಜ್ಜೆ ಗುರುತು ಶೀರ್ಷಿಕೆ ಇದ್ದ ಕವನವನ್ನೇ ನಾ ಓದ್ತೀನಿ.
ಓದ್ರಿ ಓದ್ರಿ.
ನೀನಿಟ್ಟ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆಯ ಜೋಡಿಸುತ್ತಾ ಸಾಗಿದೆ ನಾ ಮುಂದೆ, ನೀನಿಟ್ಟ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆಯ ಜೋಡಿಸುತ್ತಾ ಸಾಗಿದೆ ನಾ ಮುಂದೆ, ನಿನ್ನ ಜೊತೆಯಲ್ಲಿ ಹಗುರಾಗಿ ನಿಧಾನವಾಗಿ, ಹಗುರಾಗಿ ನಿಧಾನವಾಗಿ, ಅವಸರಿಸದೆ ಪ್ರೀತಿ ಭರವಸೆಯಿಂದ ಒಪ್ಪಗೂಡಿ, ಪ್ರೀತಿ ಭರವಸೆಯಿಂದ ಒಪ್ಪಗೂಡಿ, ಭದ್ರ ಭಾವನೆಗಳಿಂದ ನೆಟ್ಟ ನೋಟದಿ, ಭದ್ರ ಭಾವನೆಗಳಿಂದ ನೆಟ್ಟ ನೋಟದಿ, ತಿರುವುಗಳಲ್ಲಿ ಹೊಂದಿಕೊಂಡು, ತಿರುವುಗಳಲ್ಲಿ ಹೊಂದಿಕೊಂಡು ಅಪ್ಪಿಕೊಂಡು, ನಯನದಿ ಭಾಷೆಯ ಬರೆದು, ನಯನದಿ ಭಾಷೆಯ ಬರೆದು, ಅಚ್ಚೊತ್ತಿ ಬಿಟ್ಟೆ ನನ್ನ ಹೃದಯದಿ, ಅಚ್ಚೊತ್ತಿ ಬಿಟ್ಟೆ ನನ್ನ ಹೃದಯದಿ, ನಿನ್ನ ಬಂಧಿಸಿ ಕಾಪಿಟ್ಟು ಮುನ್ನಡೆದೆ, ನನ್ನ ಹೃದಯದಿ ನಿನ್ನ ಬಂಧಿಸಿ ಕಾಪಿಟ್ಟು ಮುನ್ನಡೆದೆ, ನಿನ್ನ ಹೆಜ್ಜೆಗೆ ಅನುಗುಣವಾಗಿ ಅನುನಯವಾಗಿ, ನಿನ್ನ ಹೆಜ್ಜೆಗೆ ಅನುಗುಣವಾಗಿ ಅನುನಯವಾಗಿ ಅನುಭಾವದಿಂದಲೇ ಕೂಡಿಕೊಂಡು ಬಿಟ್ಟೆ, ಅನುಭಾವದಿಂದಲೇ ಕೂಡಿಕೊಂಡು ಬಿಟ್ಟೆ. ನಿನ್ನ ಹೆಜ್ಜೆಯ ಮೂಲಕ ನಿನ್ನ ಮನದ ರಂಗವಲ್ಲಿಯಲ್ಲಿ ನಿನ್ನ ಹೃದಯದ ಚಿತ್ತಾರದಲ್ಲಿ, ನಿನ್ನ ಹೆಜ್ಜೆಯ ಮೂಲಕ ನಿನ್ನ ಮನದ ರಂಗವಲ್ಲಿಯಲ್ಲಿ ನಿನ್ನ ಹೃದಯದ ಚಿತ್ತಾರದಲ್ಲಿ.
ಇನ್ನೊಂದು ಕವನ ಓದ್ರಿ.
ಇನ್ನೊಂದು ಕವನದ ಹೆಸರು ಭಾವನೆಗಳು. ಮನಸ್ಸಿನ ಹಂದರದಲ್ಲಿ ದ್ವೇಷವ ಕಟ್ಟಿಕೊಂಡು ಪ್ರೀತಿಯ ಹಂಚಲಾರೆ. ಮನಸ್ಸಿನ ಹಂದರದಲ್ಲಿ ದ್ವೇಷವ ಕಟ್ಟಿಕೊಂಡು ಪ್ರೀತಿಯ ಹಂಚಲಾರೆ.
ಹೌದು.
ಹೃದಯದಿ ನೆಮ್ಮದಿಯ ಕಳೆದುಕೊಂಡು ಸಂಬಂಧಗಳನ್ನು ಸಂಭಾಳಿಸಲಾರೆ. ಹೃದಯದಿ ನೆಮ್ಮದಿಯ ಕಳೆದುಕೊಂಡು ಸಂಬಂಧಗಳನ್ನು ಸಂಭಾಳಿಸಲಾರೆ. ಬರಿಯ ಒಣ ಪ್ರತಿಷ್ಠೆಯಿಂದ ಎಲ್ಲವನ್ನು ಕಳೆದುಕೊಳ್ಳಲಾರೆ. ಬರಿಯ ಒಣ ಪ್ರತಿಷ್ಠೆಯಿಂದ ಎಲ್ಲವನ್ನು ಕಳೆದುಕೊಳ್ಳಲಾರೆ. ನಕಾರಾತ್ಮಕ ಭಾವನೆಗಳಿಂದ ಮನಸ್ಸನ್ನು ಮುರುಟಿಕೊಳ್ಳಲಾರೆ. ನಕಾರಾತ್ಮಕ ಭಾವನೆಗಳಿಂದ ಮನಸ್ಸನ್ನು ಮುರುಟಿಕೊಳ್ಳಲಾರೆ. ಏಳು ಬೀಳುಗಳ ಈ ಜಗದಿ ಸುಖ ಸುಮ್ಮನೆ ಸ್ಪರ್ಧೆಯ ಒಡ್ಡಲಾರೆ. ಏಳು ಬೀಳುಗಳ ಈ ಜಗದಿ ಸುಖ ಸುಮ್ಮನೆ ಸ್ಪರ್ಧೆಯ ಒಡ್ಡಲಾರೆ.
ಚಂದದ.
ಆತ್ಮ ಶಾಂತಿಯ ಸಲುವಾಗಿ ಬೇರೆಯವರ ಮನ ನೋಯಿಸಲಾರೆ. ಆತ್ಮಶಾಂತಿಯ ಸಲುವಾಗಿ ಬೇರೆಯವರ ಮನ ನೋಯಿಸಲಾರೆ. ಒಲವಿನ ಬೀಜ ಬಿತ್ತಲು ಹೋಗಿ ಅಸೂಯೆಯ ದಳ್ಳುರಿಯಾಗಲಾರೆ. ಒಲವಿನ ಬೀಜ ಬಿತ್ತಲು ಹೋಗಿ ಅಸೂಯೆಯ ದಳ್ಳುರಿಯಾಗಲಾರೆ. ಅವಸರದಿ ಗುರಿಯ ಮುಟ್ಟಲು ಹೋಗಿ ಬೇರೆಯವರನ ಕಡೆಗಣಿಸಲಾರೆ. ಅವಸರದಿ ಗುರಿಯ ಮುಟ್ಟಲು ಹೋಗಿ ಬೇರೆಯವರನ ಕಡೆಗಣಿಸಲಾರೆ. ಪಾಲಿಗೆ ಬಂದದ್ದು ಪಂಚಾಮೃತ ಎನ್ನುವ ತತ್ವ ಪಾಲಿಸುತ್ತಾ, ಪಾಲಿಗೆ ಬಂದದ್ದು ಪಂಚಾಮೃತ ಎನ್ನುವ ತತ್ವವನ್ನು ಪಾಲಿಸುತ್ತಾ ಉಳಿದವರ ಏಳ್ಗೆಗೆ ತಡೆಯೊಡ್ಡಲಾರೆ. ಉಳಿದವರ ಏಳ್ಗೆಗೆ ತಡೆಯೊಡ್ಡಲಾರೆ. ಒಳಿತು ಕೆಡಕುಗಳನ್ನು ಸ್ವೀಕರಿಸುತ್ತಾ ಸಮನಾಗಿ ಬೇರೆಯವರ ವಿಚಾರಗಳಿಗೆ ಅಡ್ಡಿಪಡಿಸಲಾರೆ. ಬೇರೆಯವರ ವಿಚಾರಗಳಿಗೆ ಅಡ್ಡಿಪಡಿಸಲಾರೆ. ಅನವರತ ವಿಷಾದಗಳ ಹಂಚುತ್ತ ದುಃಖ ದುಮ್ಮಾನಗಳಿಗೆ ದಾರಿಯಾಗಲಾರೆ. ದುಃಖ ದುಮ್ಮಾನಗಳಿಗೆ ದಾರಿಯಾಗಲಾರೆ. ಎಲ್ಲರಲ್ಲೂ ನಗೆಯ ಬೀರುತ್ತಾ ನಾ ಸ್ನೇಹದ ಸೇತುವೆಯ ಕಟ್ಟಿಕೊಳ್ಳದೆ ಇರಲಾರೆ. ಸ್ನೇಹ ಸೇತುವೆಯ ಕಟ್ಟಿಕೊಳ್ಳದೆ ಇರಲಾರೆ.
ಕೇಳುಗರೆ, ಸುಧಾ ಪಾಟೀಲ್ ಅವರ ಪರಿಚಯ ನನ್ನ ಧ್ವನಿಯಲ್ಲಿ. ಇವರು ಗದಗ ಜಿಲ್ಲೆಯ ಮಲ್ಲಸಮುದ್ರದ ಸಹಕಾರಿ ಧುರೀಣರೆಂದೇ ಹೆಸರಾದ ಗೌಡರ ಮನೆತನದಲ್ಲಿ ಜನಿಸಿದರು. ಪ್ರಾಥಮಿಕ ಮತ್ತು ಹೈಸ್ಕೂಲ್ ಶಿಕ್ಷಣವನ್ನು ಗದಗ, ಬಿಜಾಪುರ್, ಧಾರವಾಡ, ಬೆಳಗಾವಿ, ಕಲಬುರಗಿ ಮತ್ತು ಬೆಂಗಳೂರಿನಲ್ಲಿ ಪೂರೈಸಿ ಅಲ್ಲಿಯೇ ಗೃಹ ವಿಜ್ಞಾನ ಕಾಲೇಜಿನಲ್ಲಿ ಸೈಕಾಲಜಿ, ಸೋಷಿಯಲ್ ವೆಲ್ಫೇರ್ ಮತ್ತು ಹ್ಯೂಮನ್ ಡೆವಲಪ್ಮೆಂಟ್ಗಳ ವಿಷಯಗಳನ್ನು ಆಯ್ದುಕೊಂಡು ಡಿಗ್ರಿ ಮುಗಿಸಿದರು. ವಿಶ್ವಸ್ಥರು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ. ಸುಧಾ ಪಾಟೀಲ್ ಅವರು ಒಬ್ಬ ಸಾಹಿತಿ, ಲೇಖಕಿ, ಕವಯಿತ್ರಿ, ವಿಮರ್ಶಕಿ ಹಾಗೂ ಸಾಮಾಜಿಕ ಕಳಕಳಿಯುಳ್ಳ ಚಿಂತಕಿ. ಈಗ ಸುಧಾ ಪಾಟೀಲರು ಸದ್ಯ ಶರಣ ಸುಧಾ ಶಿವಾನಂದ್ ಪಾಟೀಲ್ ಅವರ ಒಬ್ಬ ಅತ್ಯಂತ ಸೃಜನಶೀಲ ಕವಿತ್ರಿ ಎಂದು ಗುರುತಿಸಿಕೊಂಡ ಶರಣಜೀವಿ. ಬೆಳಗಾವಿ ಜಿಲ್ಲೆಯ ಲೇಖಕ ಲೇಖಕಿಯರ ಸಮುದಾಯದಲ್ಲಿ ಕೊಡುಗೈ ದಾನಿ ಎಂದೇ ಪ್ರತೀತಿ ಪಡೆದಿದ್ದಾರೆ. ಇವರ ಅನೇಕ ಲೇಖನಗಳು, ಶರಣ ಸಾಹಿತ್ಯದ ವಚನ ವಿಶ್ಲೇಷಣೆ, ಗಜಲ್ ವಿಮರ್ಶೆ, ಕವನಗಳು ನಾಡಿನ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟಣೆಗೊಂಡಿವೆ.
ಇವರ 4 ಕವನ ಸಂಕಲನಗಳು, ಒಂದು ಕಿರುಹೊತ್ತಿಗೆ, 2 ಶರಣರ ಲೇಖನಗಳ ಕೃತಿ ಮತ್ತು 8 ಸಹ ಸಂಪಾದನೆಯ ಕೃತಿಗಳಲ್ಲಿ ಸಹ ಸಂಪಾದಕಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಒಟ್ಟಾರೆ ಇವರ ಕವನ ರಚನಾ ಶೈಲಿ, ಭಾಷಾ ಶುದ್ಧತೆ, ಪ್ರತಿಮೆಗಳ ಅಳವಡಿಕೆ ಮುಂತಾದ ಕಾವ್ಯ ರಚನೆಯಲ್ಲಿ ಎತ್ತಿದ ಕೈಯೆಂದೇ ಹೇಳಬಹುದು. ಸುಧಾ ಒಬ್ಬ ಸುಂದರ ಮನಸ್ಸಿನ ಸ್ನೇಹಜೀವಿ, ಸೂಕ್ಷ್ಮ ಸ್ವಭಾವದ ಭಾವಜೀವಿ. ಜಗತ್ತನ್ನು, ಪರಿಸರ, ಕುಟುಂಬ ಎಲ್ಲರನ್ನೂ ಅತಿಯಾಗಿ ಹಚ್ಚಿಕೊಳ್ಳುವ ಜನಪರ ಕಾಳಜಿ ಹೊಂದಿದ ಜವಾಬ್ದಾರಿ ಸಾಹಿತ್ಯ. ಇವರು ಅನೇಕ ಕೃತಿಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ ಬೆಳಕು ಚೆಲ್ಲಲಿ ಎಂದು ಹಾರೈಸುತ್ತೇವೆ. ಈಗ ಸದ್ಯ ಇವರು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರದ ಅಡಿಯಲ್ಲಿ ನಡೆಯುತ್ತಿರುವ ಅಕ್ಕನ ಅರಿವು ಮತ್ತು ವಚನ ಅಧ್ಯಯನ ವೇದಿಕೆಯಲ್ಲಿ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಒಬ್ಬ ಮಹಿಳಾ ಸಂಘಟಕಿಯಾಗಿ ಮತ್ತು ಸಾಮಾಜಿಕ ಕಾರ್ಯಗಳಲ್ಲಿ ನಿರಂತರವಾಗಿ ತಮ್ಮ ಸೇವೆ ಸಲ್ಲಿಸುವುದರ ಮೂಲಕ ಬೆಳಗಾವಿಯಲ್ಲಿ ಎಲ್ಲರಿಗೆ ಚಿರಪರಿಚಿತರು ಎಂದು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅಧ್ಯಕ್ಷರು, ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆಯವರು ನನ್ನ ಕೈಗೆ ಕೊಟ್ಟಿದ್ದಾರೆ. ಸುಧಾ ಪಾಟೀಲ್ ಅವರ, ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತದ. ಇಷ್ಟೊಂದು ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು. ಕಾಲೇಜ್ ರಂಗದಿಂದ ನಿಮ್ಮ ಸಾಹಿತ್ಯಿಕ ಒಲವು ಮತ್ತು ಲೇಖನಗಳು ಬರೆಯುವ ಚಟುವಟಿಕೆ ಆರಂಭ ಆಗಿದೆ. ನಮ್ಗೆ ಭಾಳ ಸಂತೋಷ. ಇವತ್ತು ನೀವು ನಮ್ಮೂರ ಬಾನುಲಿಗೆ ಬಂದಿರಿ, ಒಬ್ಬ ಸಾಹಿತ್ಯ ಸರಸ್ವತಿ ಬಂದು ಕೂತೀರಿ ಅಂತೀವಿ ನಾವು. ಇರಲಿ, ನಮಗೊಂದು ಗೌರವ ಅದ.
ನಿಮ್ಮ ದೊಡ್ಡ
ನಮ್ಮೂರ ಬಾನುಲಿಗೆ ಬಂದಿರಿ ನೀವಿದ್ರೆ ತುಂಬಿದ ವ್ಯಕ್ತಿತ್ವ ನೋಡಿದ್ರೆ ಗೊತ್ತಾಗ್ತದ. ಸುಧಾ ಅಂದ್ರೆ ಸುಧಾ, ಅಮೃತ.
ನಿಮ್ಮ ದೊಡ್ಡ
ಇಲ್ಲಿ ಸಾಹಿತ್ಯದಲ್ಲಿ ಸುಧೆಯನ್ನು ಹರಿಸಿದಿರಿ ಶಬ್ದಗಳ ಮೂಲಕ.
ಹೌದು ಹೌದು.
ಆಮೇಲೆ ಒಟ್ಟಾರೆ ನಿಮ್ಮ ಕೃತಿಗಳನ್ನು ನೀವೇ ಹೇಳಲ್ಲ ಯಾವ್ಯಾವ ಬರ್ದಿರಂತ.
ನನ್ನ ಕೃತಿಗಳ ಮೊದಲಿಗೆ ಬಂದದ್ದು ಡಾಕ್ಟರ್ ಜಚನಿಯವರ ಬದುಕು ಬರಹ. ಅದು ಕಿತ್ತೂರು ಸಾಹಿತ್ಯ ಸಮ್ಮೇಳನದಲ್ಲಿ ಬಿಡುಗಡೆ ಆಯಿತು 2019ರಲ್ಲಿ.
ಹೌದು.
ಮತ್ತು ಅಷ್ಟೇ ಬರೆದು ಅದು ಹಾಗೆ ಸಂಗ್ರಹ ಮಾಡಿ ಬರೆದು ನಾನು ಸುಮ್ಮನಿದ್ದೆ. ಮತ್ತು ಅಲ್ಲೊಂದು ಇಲ್ಲೊಂದು ಲೇಖನ ಬರೆಯೋದು ಅಥವಾ ಕವನ ಬರೆದು ಕೊಡ್ತಿದ್ದೆ. ಆದರೆ ಈಗ ಸದ್ಯ ಮೂರು ವರ್ಷ, ಇದು ಮೂರನೇ ವರ್ಷ ಚಾಲು ಇದೆ. ಅಕ್ಕನ ಅರಿವು ವೇದಿಕೆ, ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅವರ ವೇದಿಕೆ ಸಿಕ್ಕ ಮೇಲೆ ನಂದು ಪ್ರತಿದಿನ ಬರೆಯೋದು, ಓದೋದು, ಪುಸ್ತಕ ಬಿಡುಗಡೆ ಮಾಡೋದು, ಪ್ರಿಂಟ್ ಮಾಡೋದು ಎಲ್ಲ ಸ್ಟಾರ್ಟ್ ಆಯಿತು. ಅದೆಲ್ಲ ಶಶಿಕಾಂತ್ ಪಟ್ಟಣ್ ಸರ್ ಅವರ ಪ್ರೋತ್ಸಾಹ ಮತ್ತು ಸಹಕಾರದಿಂದ. ನನ್ನ ಕವನ ಸಂಕಲನ ಹೆಜ್ಜೆ ಗುರುತು, ಹೃದಯದ ಮಾತು, ಚುಕ್ಕಿ ಹೇಳಿದ ಕತೆ, ಬೊಗಸೆಯೊಳಗಿನ ಪ್ರೀತಿ, ಮುಗಿಲಿಗೆ ಏಣಿ, ವಚನ ಸುದೇ ಸ್ವಂತ ವಚನ ಬರೆದದ್ದು ಎಲ್ಲ.
ಸ್ವಂತ ಬರೆದಿದ್ದು.
ಹೌದು, ಸ್ವಂತ ನಾನೇ 200 ವಚನ ಬರೆದದ್ದು.
ಅದಕ್ಕೆ ಅಂಕಿತ ಏನು ಹಾಕೊಂಡಿದ್ದೀರಿ?
ಶಿವ ತೇಜ ಪ್ರಿಯ ಸುಧಾ ಅಂತ ನನ್ನ ಹೆಸರು.
ಶಿವತೇಜ ಪ್ರಿಯ ಸುಧಾ.
ಹಾಂ, ಅಂದರೆ ನಮ್ಮ ಮನೆಯವ್ರಿಗೆ ಇನ್ನೊಂದು ಹೆಸರು ತೇಜ್ಕಾಂತ್, ಮನೆಯವ್ರ ಹೆಸರು ಶಿವಾನಂದ್ ಮತ್ತು ತೇಜ್ಕಾಂತ್.
ಇರ್ಲಿ, ಚಂದದ ಅದು. ಹಾಂ, ಆತಲ್ಲ, ಮತ್ತೆ ಎರಡು ಬಂತಲ್ಲ, ಇರಲಿ ಇರಲಿ, ಎಲ್ಲ ಚಂದ ಆರ್ಸಿರ ಅದನ್ನು ಅಂಕಿತ.
ಅದು ನಮ್ಮ ಸರೇ ಅದು ಅಂಕಿತ ಪಟ್ಟಣ ಸರೇ ಕೊಟ್ಟಿದ್ದು. ಹೌದೌದು, ಅದು ಜಚನಿಯವರ ಪ್ರಭಾವ ಮತ್ತು ನಮ್ಮ ಸರ್ನು ಪಟ್ಟಣ ಸರು ವಚನ ಬರೀತಾರೆ, ಇಬ್ಬರದು ಪ್ರಭಾವದಿಂದ ನಾನು ವಚನ ಬರೀಬಹುದು ಅಂತ ಇದನ್ನು ಮಾಡಿದೆ.
ಹಾಂ, ಹೇಳಿ. ಹ್ಞೂ
ಆಮೇಲೆ ಕೃತಿಗಳು ಶರಣರ ನೆನೆದರ ಸರಗಿಯ ಇಟ್ಟಂಗ, 30 ಶರಣರದ ಸಂಕ್ಷಿಪ್ತ ಪರಿಚಯ, ಒಂದೊಂದು ವಚನ ವಿಶ್ಲೇಷಣೆ ಅದು ಮಾಡಿದ್ದು.
ಹ್ಞೂ ಹೌದು. ಹಾಂ, ಹ್ಞೂ
ವಚನ ದಿವ್ಯ ಒಂದು 4-5 ಸಾಲ ಅಷ್ಟೇ, ನೋಡಿದ ಕೂಡ ತಿಳ್ಕೊಳ್ಳೋಂಗೆ ಅಷ್ಟೇ ವಚನ, ಏನು ಶರಣರ ಪರಿಚಯ ಏನಿಲ್ಲ ಅದ್ರಾಗ, ಅಷ್ಟೇ ಅದು.
ಹೌದು, ಇರಲಿಲ್ಲ ಅಷ್ಟೇ ಅದು.
ಆಮೇಲೆ
ಅಂದ್ರೆ ಚುಟುಕಾಗಿದ್ರೆ ನಮ್ಮ ಹೃದಯಕ್ಕೆ ತಟ್ಟಬೇಕದು.
ಸುಮ್ಮನೆ ಹಾಂ ಹಾಂ ಅಷ್ಟೇ.
ಹಾಂ,
ಈಗಿನವ್ರಿಗೆ ಓದುವಷ್ಟು ಇದು ಇಲ್ಲಲ್ಲ, ಭಾಳ ತಾಳ್ಮೆ ಇಲ್ಲ.
ತಾಳ್ಮೆ ಇಲ್ಲಲ್ಲ, ಮತ್ತೆ ವೇಳೆಯ ಅಭಾವ ಒಂದದಲ್ಲ, ನಾವು ಅದನ್ನು ಗಮನ ಇಟ್ಕೋಬೇಕೀಗ.
ಅಂಥವ್ರಿಗೆ ಹೌದು ಹೌದು, ಅಂಥವ್ರಿಗೆ ಅನುಕೂಲ ಆಗ್ತೈತಿ. ಇನ್ನೊಂದು ತೊಟ್ಟಿಲು ತೂಗೋ ಕೈ, ಅಪ್ರತಿಮ ಮಹಿಳೆಯರ ಸಾಧಕಿಯರದ ಬಗ್ಗೆ ಬರೆದದ್ದು. ಇನ್ನೊಂದು ತವರೂರಿನ ದಾರಿಯಲ್ಲಿ ನಮ್ಮ ಗದಗ ಜಿಲ್ಲೆ ಬಗ್ಗೆ ಬರೆದದ್ದು. ಇದೆಲ್ಲ ಪಟ್ಟಣ್ ಸರ್ ಅವರೇ ಸೂಚಿಸಿದ್ದು.
ಹೌದಾ?
ಅದು ಆಮೇಲೆ ಎಷ್ಟೊಂದು ಉದಯ ರಶ್ಮಿಯೊಳಗೆ ಅದೆಲ್ಲ ಅಂಕಣ ಬರಹ ಆಗಿ ಆಮೇಲೆ ಪುಸ್ತಕ ಪ್ರಿಂಟ್ ಮಾಡಿ, ವಾರಕ್ಕೊಮ್ಮೆ ಅಂಕಣ ಬರಹ ಬರೆಯೋದು, ಆಮೇಲೆ ಇದು ಮಾಡಿ. ಆಮೇಲೆ 10 ಸಹ ಸಂಪಾದನೆ, ಅದು ವಚನಗಳಲ್ಲಿ ಗುರುಲಿಂಗ ಜಂಗಮ, ಅನುಭವ ಸಿರಿ, ಕನ್ನಡದ ಕಬ್ಬಿಗರು, ದಾಸೋಹಂ, ಸಂಯುಕ್ತ, ತಾಯಿದ್ರೆ ತವರೆಚ್ಚು, ಮತ್ತು ದಿನಕ್ಕೊಂದು ಶರಣ ಮಾಲಿಕೆ, ಅದು 1 2 3 4, ಅದು ಸರ್ ಜೊತೆನ ಎಲ್ಲಾರ್ದು ಸಂಪಾದಕೀಯ ನಮ್ದೆಲ್ಲ ನಾವೆಲ್ಲ ಮಾಡ್ಕೊಂಡಿದ್ದೇವೆ. ಲೇಖನ ಎಲ್ಲ ಬರೆದು ಕೊಟ್ಟು ಸಹ ಸಂಪಾದನೆ ಮಾಡಿದ್ದೆ.
ಸುಧಾ ಅವರ ಗಜಲು ಬರ್ದಿರಲ್ಲ ಮತ್ತೆ?
ಹೌದು ಹೌದು, ಮಧ್ಯೆ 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 ಅಂದ್ರೆ ಕೊರೋನಾ ಟೈಮಲ್ಲಿ ಗಜಲ್ ಗ್ರೂಪ್ ಅಲ್ಲಿ.
ಅಲ್ಲ, ಗಜಲ್ ಹೈಕು ಟಂಕ ಈಗ ಹುಟ್ಕೊಂಡದ, ಮುಕ್ತಕ ಎಲ್ಲ ಈಗ ಹುಟ್ಕೊಂಡವೆಲ್ಲ.
ಹೌದು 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 ಹೌದು.
ನಿಮ್ಮದೇ ಒಂದು ಗಜಲ್ ಅಂತೀನ್ರಿ.
ಹಾಂ.
ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ, ಅನುದಿನವೂ ಕಾಡುವ ನೆನಪುಗಳ ಹೇಗೆ ಸಂಭಾಳಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ, ಒಲವಿನ ಬೀಜ ಬಿತಿ ನೀನು ಹೃದಯದೊಳಗೆ ಇಣುಕಿದೆ ಎಲ್ಲ, ನೀನೇ ನನಗೆ ಸರ್ವಸ್ವವೆಂದು ಹೇಗೆ ನೆನಪಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ, ದಿನವೂ ನೆನಪಿನ ರಂಗೋಲಿ ಮೂಡಿಸುವ ಪರಿಸೋಜಿಗ, ಮನಸ್ಸಿನ ತಪ್ಪಿದ ತಾಳವ ಹೇಗೆ ವರ್ಣಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ, ದೂರದಲ್ಲಿದ್ದರೂ ನನ್ನಲ್ಲೇ ಒಂದಾಗಿ ಎರಿಳಿತದ ಎದೆ ಬಡಿತ ನೀನಾದೆಯಲ್ಲ, ಪ್ರೇಮ ಕುರುಡೆಂದು ಹೇಗೆ ಸಾಬೀತು ಮಾಡಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ, ಮಾತಿನ ಚತುರತೆಯಲಿ ಕಟ್ಟಿ ಹಾಕಿದೆ ನೀನು ಅಲ್ಲವೇ, ಸುಧೆಯಲ್ಲಿ ಮುಳುಗಿದ ನಿನ್ನ ಹೇಗೆ ಬಂಧಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖ, ಅನುದಿನವೂ ಕಾಡುವ ನೆನಪುಗಳ ಹೇಗೆ ಸಂಭಾಳಿಸಲಿ ಸಖಾ, ನಿನ್ನ ಪ್ರೇಮದ ಪರಿಯ, ನಿನ್ನ ಪ್ರೇಮದ ಪರಿಯ, ನಿನ್ನ ಪ್ರೇಮದ ಪರಿಯ ಹೇಗೆ ಬಣ್ಣಿಸಲಿ ಸಖಾ. ಅದ್ಭುತ ಗಜಲ್ ಬರ್ದಿರಿ.
ಅದು ನಮ್ಮ ಗಜಲ್ ನಿಮ್ಮ ಹಾಡಿನೊಳಗೆ ಇನ್ನೂ ಸ್ವಲ್ಪ ಅರ್ಥಪೂರ್ಣ.
ಇಲ್ಲ, ಅದು ಗಜಲ್ಕ್ಕೊಂದು ಅರ್ಥ ಪೂರ್ಣ ಕೊಟ್ಟದು.
ಹೌದೌದು,
ಗಜಲ್ ಅನ್ನೋದು ಒಂದು ಭಾಗ ಬೇರೆ ಅದ.
ಹೌದೌದು, 2020ರಲ್ಲಿ ಬರ್ದದ್ದದು.
ಇಲ್ಲಿ ಗಜಲ್ ಅಂದ್ರೆ ಗಜಲ್ ನಂಗೆ ಅದ, ಅದು ಸುಮ್ಮನೆ ಏನೋ ಬರ್ದು ಗಜಲ್ ಅಂದಿಲ್ಲ.
ಹಾಂ, ಹೌದೌದು. ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಗಜಲ್ ಗ್ರೂಪ್ ಒಳಗೆ ಇದ್ವಿ ಅವಾಗ.
ಇದ್ರೇನು ಈಗ ಅಲ್ಲಾ ಗಿರಿರಾಜ್ ಅವರಿದ್ದಾರಲ್ಲ, ಆಮೇಲೆ ಜಯಶ್ರೀ ಅರವಿಂದ್ ಅವರಿದ್ದಾರೆ, ನಾವು ಅವ್ರದ್ದು ಗಜಲೆಲ್ಲ ಸಾಕಷ್ಟು ಅಂದಿನಿದ್ದು.
ಹೌದು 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 ಹೌದು. ಹ್ಞೂ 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 ಹ್ಞೂ
ಅಲ್ಲಾ ಗಿರಿರಾಜ್ ಅವ್ರದ್ದು, ಜಯಶ್ರೀ ಅರವಿಂದ್ ಬೆಂಗಳೂರು ಭಾಳ ಚಂದ ಚಂದ ಬರ್ದಾರ್ರಿ ಗಜಲ್.
ಹ್ಞೂ ಹ್ಞೂ ಹೌದು.
ಜಾಸ್ತಿ ಸ್ವಲ್ಪ ಪ್ರೇಮ, ವಿರಹ ಅದ್ರ ಮೇಲೆ ಜಾಸ್ತಿ ಅದೇ ಶೃಂಗಾರ ರಸ ಇರ್ತದ, ವಿರಹ ರಸ ಇರ್ತದೆ ಜಾಸ್ತಿ ಒಳಗಿದ್ರೆ.
ಹ್ಞೂ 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 ಹೌದು ಹೌದು, ಗಜಲ್ ಅಂದ್ರೆ ಹಂಗೆ. ಹೌದು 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 ಹೌದು.
ಇವಾಗ ನೀವು ಮತ್ತೊಂದು ಕವನ ಸಂಕಲನದೊಳಗಿನ ಎರಡು ಕವನ ವಾಚನ ಮಾಡ್ರಿಲ್ಲ.
ನನ್ನ ಒಂದು ಕವನ ಭರವಸೆ. ಕಾಡು ಮಧ್ಯದ ಎಲೆಗಳ ಮೇಲೆ, ಕಾಡು ಮಧ್ಯದ ಎಲೆಗಳ ಮೇಲೆ ಉದುರಿದ ಬಿಂದು ಮಳೆಯ ಪುಟ್ಟ ಹನಿ ಇರಬಹುದು. ಕಾಡು ಮಧ್ಯದ ಎಲೆಗಳ ಮೇಲೆ ಉದುರಿದ ಬಿಂದು ಮಳೆಯ ಪುಟ್ಟ ಹನಿ ಇರಬಹುದು ನಾನು. ಆದರೆ ಬಾನಿನೊಳಗೆ ಚುಕ್ಕೆಯಾಗಿ ಸೂರ್ಯ ಚಂದ್ರರ ಜೊತೆಗೆ ಹೊಳೆಯಬಲ್ಲೆ. ಆದರೆ ಬಾನಿನೊಳಗೆ ಚುಕ್ಕೆಯಾಗಿ ಸೂರ್ಯ ಚಂದ್ರರ ನಡುವೆ ಜೊತೆಗೆ ಹೊಳೆಯಬಲ್ಲೆ ಎಂಬ ಗಟ್ಟಿ ಭರವಸೆಯನಗೆ, ಎಂಬ ಗಟ್ಟಿ ಭರವಸೆಯನಗೆ. ಬೆಳೆಯುವೆ ಸದು ವಿನಯದಿ, ಬೆಳೆಯುವೆ ಸದು ವಿನಯದಿ, ಬಾಗಿ ಭಕ್ತಿಭಾವದಿ, ಬಾಗಿ ಭಕ್ತಿಭಾವದಿ. ಗುರು ಬಸವನ ಕರುಣೆಯಿಂದ ಸುಳಿದೆಗೆದು ಬೆಳೆವನು ಭತ್ತವಾಗಿ.
ವಾ ವಾ,
ಗುರು ಬಸವನ ಕರುಣೆಯಿಂದ ಸುಳಿದೆಗೆದು ಬೆಳೆವನು ಭತ್ತವಾಗಿ. ಇನ್ನೊಂದು ಕವನ, ಕವನವಲ್ಲವೇ ಶೀರ್ಷಿಕೆ.
ಹೋದ್ರಿ,
ಮನದ ಭಾವಗಳ ಗುನುಗುನುವಿಕೆ, ಒಳಗನ ಮಾಧುರ್ಯಗಳ ಸಮ್ಮಿಲನ, ಇರಿಸು ಮುರುಸುವಿನ ಧೋರಣೆಯ ಎಳೆಗಳು ಕವನವಲ್ಲವೇ? ಆಗಾಗ ಮನವ ಕಾಡುವ, ತೇಲಿ ಮರೆಯಾಗುವ, ಅಲ್ಲಲ್ಲಿ ಮಿನುಗುವ, ಪ್ರೀತಿಯ ಹೊಳಹುಗಳನ್ನು ಚೆಲ್ಲುವ, ಮನವ ಸಂತೈಸುವ ಸುಳಿಗಾಳಿಗಳು ಕವನವಲ್ಲವೇ? ಮೇಘದೂತ ಕಳಿಸಿದ ತುಂತುರು ಸಂದೇಶಗಳು ಕತ್ತಲಲ್ಲಿ ಮಿಣುಕು ಹುಳುಗಳಂತೆ ಮಿಂಚಿ ಮರೆಯಾಗುವ ದೀಪದ ತುಣುಕುಗಳು ಕವನವಲ್ಲವೇ? ಭರವಸೆಯ ಮಾತುಗಳು ಮನವ ತುಂಬಿ ರಾಗ ತಾಳವ ಮೀರಿ ದುಂದುಬಿಯಾದಾಗ, ಭೋರ್ಗರೆದು ಜಲಪಾತವಾದಾಗ ಅದೇ ಕವನವಲ್ಲವೇ? ಭೋರ್ಗರೆದು ಜಲಪಾತವಾದಾಗ ಅದೇ ಕವನವಲ್ಲವೇ?
ಚಂದದ. ನಿಮ್ಮ ಕವನಗಳೊಳಗೆ ಶಬ್ದಗಳ ಲಾಲಸ್ಯ ಅದ, ಒಂದೊಂದು ಶಬ್ದಗಳ ಅನುಬಂಧದ ಒಳಗೆ ಒಂದು ನರ್ತನದ.
ಹೌದು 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 ಹೌದು.
ಈಗ ನಮಗೆ ಭಾಳ ಖುಷಿ ಅನ್ನಿಸ್ತದ.
ಹಾಂ,
ಅಂದ್ರೆ ನೀವು ಸಾಧನೆ ಮಾಡಿರಿ, ಸಾಧನೆ ಬೇಕಾದಷ್ಟದ ಇದ್ರ. ಹಾಂ,
ಅದು ಹುಟ್ಟಿಂದನೇ ಬಂದಿದೆ. ಅದು ಬೆಳಕಿಗೆ ತಂದದ್ದು ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಸರ್ ಅಂತ.
ಇಲ್ಲ ಅವರು ಒಬ್ರು ಬೇಕಲ್ಲ.
ಬೇಕು, ಮಾರ್ಗದರ್ಶಕರು ಬೇಕು.
ಈಗ ನಮಗೆ ಬೆಳದಿಂಗಳು ಬೀಳಬೇಕಾದ್ರೆ ಚಂದ್ರ ಕಾರಣ ಆಗ್ತಾನಲ್ಲ.
ಹೌದು ಹೌದು,
ನಿಮ್ಮ ಬಾಳಿನಲ್ಲಿ ಬೆಳಕಾಗಿ ಬಂದವರು.
ಹೌದು ಹೌದು. ಮೊದಲು ನಮ್ಮ ದೀಕ್ಷಾ ಗುರುಗಳು ಡಾಕ್ಟರ್ ಜಚನಿ ಶ್ರೀಗಳು, ಅವ್ರನ್ನ 20ನೇ ವರ್ಷದಾಗಿದ್ದಾಗ ವಚನ ಬರ್ಯಾಕ ಹಚ್ಚಿದ್ರು. ಆದ್ರೂ ಮದುವೆ ಆದ್ಮೇಲೆ ಅದು ಮುಗಿದ್ ಬಿಡ್ತು ಸುಮ್ಮನೆ.
ಅದು ನಡೀತಾ ಇಲ್ರಿ. ಅಲ್ಲ, ಗೃಹಿಣಿ ಜೀವನಕ್ಕೆ ಬಂಧನ ಬಹಳ ಅದ ಇದ್ರ.
ಹೌದು ಹೌದು
ಈಗ ನಾ ಮುಂದೆ ಹೋಗ್ತೀನಿ ಅಂತಂದ್ರೆ ಏನಾರ ನಮ್ಮ ತ್ಯಾಗದೊಳಗೆ ಇರ್ಬೇಕಾಗ್ತದ. ಅಷ್ಟೆಲ್ಲ ತ್ಯಾಗ ಮಾಡ್ಲಿಕ್ಕೆ ಆಗೋದಿಲ್ಲ.
ಹೌದು.
ತಂದೆ ತಾಯಿ ಏನ್ ಮಾಡ್ತಾರೆ, ಮದುವೆ ಮಾಡಿ ಕೊಟ್ಬಿಡ್ತಾರೆ, ಅವ್ರ ಜವಾಬ್ದಾರಿ ಕಳ್ಕೊತಾರೆ. ನೀವು ಇಲ್ಲಿ ಬಂದ್ಮೇಲೆ ಎಲ್ಲರಿಗೂ ಹೆಸರು ತರಬೇಕಾಗ್ತದೆ, ತವ್ರ ಮನೆಗೆ, ಅತ್ತಿ ಮನೆಗೆ. ಈ ಬಂಧನದೊಳಗೆ ಏನಾಗ್ತದೆ, ಈ ಚಟುವಟಿಕೆ ಇಟ್ಕೊಂಡಿರಿ, ಇದು ಹೆಚ್ಚಿಂದದ ನಿಮ್ದು.
ಅದೆಲ್ಲ
ಮತ್ತೆ ಮನಿ ಒಳಗೆಲ್ಲ ಸಹಕಾರದಲ್ಲ.
ಹೌದು, ಸಹಕಾರ.
ಏನ್ ಮಾಡ್ತೀವಿ ಬಿಡು ಅಂದಿಲ್ಲ, ಇಷ್ಟು ದಿನ ಮಾಡಿ ಸಾಕು ಅನ್ನೋದಿಲ್ಲ.
ಸಹಕಾರ ಇದೆ. ನಮ್ಮ ಮನೆಯವ್ರಿಗೂ ಪುಸ್ತಕ ಓದೋದು, ಸಂಗೀತ ಕೇಳೋದು, ಇಬ್ಬರದು ಇಂಟ್ರೆಸ್ಟ್ ಒಂದೇ ಇದೆ.
ಬೇಕಲ್ಲ. ಬೇಕಲ್ಲ ಇದ್ರ. ಇವಾಗ ನಿಮ್ಮದೇ ಒಂದು ಕವನ, ಹೆಜ್ಜೆ ಗುರುತು ಕವನ ಸಂಕಲನದಿಂದ, ಕವನದ ಶೀರ್ಷಿಕೆ ಹೆಜ್ಜೆ ಗುರುತು. ನನ್ನ ಮನಸ್ಸನ್ನು ನಮ್ಮೂರ ಬಾನುಲಿ ಕೇಂದ್ರದೊಳಗೆ ನಿಮ್ಮ ಸಂದರ್ಶನ ಮುಂದೆ ಕೂತಾಗ ಇದು ಭಾಳ ಗೆದ್ದದ್ದು ನನಗಿದು.
ಹೌದು.
ನೀನಿಟ್ಟ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆಯ ಜೋಡಿಸುತ್ತಾ ಸಾಗಿದೆ ನಾ ಮುಂದೆ ನಿನ್ನ ಜೊತೆಯಲ್ಲಿ, ಹಗುರಾಗಿ ನಿಧಾನವಾಗಿ ಅವಸರಿಸದೆ ಪ್ರೀತಿ ಭರವಸೆಯಿಂದ ಒಪ್ಪಗೂಡಿ ಭದ್ರ ಭಾವನೆಗಳಿಂದ ನೆಟ್ಟ ನೋಟದಿ ತಿರುವುಗಳಲ್ಲಿ ಹೊಂದಿಕೊಂಡು ಅಪ್ಪಿಕೊಂಡು ನಯನದಿ ಭಾಷೆಯ ಬರೆದು ಅಚ್ಚೊತ್ತಿ ಬಿಟ್ಟೆ. ನೀನಿಟ್ಟ ಹೆಜ್ಜೆಯಲಿ ನನ್ನ ಹೆಜ್ಜೆಯ ಜೋಡಿಸುತ್ತಾ ಸಾಗಿದೆ ನಾ ಮುಂದೆ ನಿನ್ನ ಜೊತೆಯಲ್ಲಿ ಹಗುರಾಗಿ, ನಿನ್ನ ಹೃದಯದಿ ನಿನ್ನ ಬಂಧಿಸಿ ಕಾಪಿಟ್ಟು ಮುನ್ನಡೆದೆ ನಿನ್ನ ಹೆಜ್ಜೆಗೆ ಅನುಗುಣವಾಗಿ ಅನುನಯವಾಗಿ ಅನುಭಾವದಿಂದಲಿ ಕೂಡಿಕೊಂಡು ಬಿಟ್ಟಿ. ನಿನ್ನ ಹೆಜ್ಜೆಯ ಮೂಲಕ ನಿನ್ನ ಮನದ ರಂಗವಲ್ಲಿಯಲ್ಲಿ ನಿನ್ನ ಹೃದಯದ ಚಿತ್ತಾರದಲ್ಲಿ ನೀನಿಟ್ಟ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆಯ ಜೋಡಿಸುತ್ತಾ ಸಾಗಿದೆ ನಾ ಮುಂದೆ ನಿನ್ನ ಜೊತೆಯಲ್ಲಿ ಹಗುರಾಗಿ ನಿಧಾನವಾಗಿ ಅವಸರಿಸಿದ. ಚಂದ ಬರ್ದಿರಿ. ಇಲ್ಲ ಕೊನೆಗಂತೂ ಹಗುರಾಗಿ ನಿಧಾನವಾಗಿ ಅವಸರಿಸದೆ ಪ್ರೀತಿ ಭರವಸೆಯಿಂದ ಒಪ್ಪುಗೂಡಿ ಭದ್ರ ಭಾವನೆಗಳಿಂದ ನೆಟ್ಟ ನೋಟದಿ ತಿರುವುಗಳಲ್ಲಿ ಹೊಂದಿಕೊಂಡು ಅಪ್ಪಿಕೊಂಡು ನಯನದಿ ಭಾಷೆಯ ಬರೆದು ಅಚ್ಚೊತ್ತಿ ಬಿಟ್ಟೆ.
ಹೌದು, ಹೌದು ಹೌದು.
ಭಾಳ ಚಂದ ಬರ್ದಿರಿ. ಒಂದು ಕವಿತ್ವ ಶಕ್ತಿ ಅದು. ನಾವಿನ್ನೂ ಬರೀರಿ ಅಂತ ಹೇಳ್ತೀವಿ.
ಹೌದು ಹೌದು. ಅದಕ್ಕೆ ಕವನ ಸಂಕಲನೆ ಭಾಳ ಆಗ್ಬಿಟ್ಟು.
ಯಾಕೆ ನಾವೇನದ, ನಮಗಾಗಿ ನಾವು ಬದುಕಬಾರ್ದು, ಇತರರಿಗಾಗಿ ಬದುಕಬೇಕು.
ಹೌದು,
ನಮಗಾಗಿ ನಾವು ಬದುಕೋದೇನು ದೊಡ್ಡ ಮಾತಲ್ಲ.
ಹೌದು ಹೌದು ಹೌದು.
ಇತರರಿಗಾಗಿ ಬದುಕಬೇಕಾದ್ರೆ ಸ್ವಲ್ಪ ಕಷ್ಟಪಡ್ಬೇಕಾಗ್ತದೆ.
ಹೌದು.
ಕಷ್ಟಪಡ್ರಿ.
ಹೌದು.
ನಾವು ಒಂದ್ ದಿವ್ಸ ನಾವು ಈಗ ಹೋಗ್ತೀವಿ, ನಮ್ಮ ಹೆಸರಿಟ್ಟು ಹೆಜ್ಜೆ ಗುರುತು ಅಂದಿರಿ ನೀವು, ನಿಮ್ಮ ಹೆಜ್ಜೆ ಸುಧಾ ಪಾಟೀಲ್ರ ಹೆಜ್ಜೆ ಗುರುತು.
ಹೌದು.
ಬೆಳಗಾವಿ ಒಳಗೆ ಎಲ್ಲಿ ನೋಡಿದ್ರು ಅವ್ರು, ಏ ಸುಧಾ ಪಾಟೀಲ್ ರೀ ಹೆಜ್ಜೆ ಗುರ್ತವ ನೋಡಿ, ಇಲ್ಲಿ ಆಯ್ದು ಹೋಗ್ಯಾರ, ಇಲ್ಲಿ ಬಂದು ಹೋಗ್ಯಾರ ಅನ್ನೋದು ನಾವು ನಮ್ಮೂರ ಬಾನುಲಿ ಮುಖಾಂತರ ನಿಮಗೆ ಹೇಳ್ತೀವಿ, ಹರಿಸ್ತೀವಿ ನಾವಿದ್ರೆ.
ಹೌದು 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 ಹಾಂ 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 ಹೌದು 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 ಹೌದು.
ಹಾಂ, ಸುಧಾ ಪಾಟೀಲ್ರ, ಈಗ ನೀವು ಇಷ್ಟೊಂದೆಲ್ಲ ಬರಿತೀರಿ, ಮಾಡ್ತೀರಿ, ಪ್ರಶಸ್ತಿಗಳ ಬಗ್ಗೆ ನೀವೇ ಹೇಳಿಬಿಡ್ರಲ್ಲ.
ನಾನು ಹೇಳಿ, ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ ಚೇತನಾ ಫೌಂಡೇಶನ್ ಅವರ ವತಿಯಿಂದ, ಕನ್ನಡ ಪರ ಕಾಳಜಿ ಮತ್ತು ಸಾಮಾಜಿಕ ಕಾರ್ಯಗಳಾಗಿ ಸಂದ ಪ್ರಶಸ್ತಿ ಇದು. ಎರಡನೇ ಪ್ರಶಸ್ತಿ ಅನುಪಮ ಸೇವಾ ಪ್ರಶಸ್ತಿ ಪೃಥ್ವಿ ಫೌಂಡೇಶನ್ ವತಿಯಿಂದ ಸಾಹಿತ್ಯಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಗೈದ ಅಪರಿಮಿತ ಸಾಧನೆಗಾಗಿ. ಮೂರನೇದ್ದು ಮಿನರ್ವಾ ಅವಾರ್ಡ್, ಅಖಿಲ ಭಾರತ ಕವಿತ್ರಿಯರ ಸಮ್ಮೇಳನ ಯುರೋಪ್ ಖಂಡದ ರೋಮ್ನಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಕವನ ವಾಚನ ಮಾಡಿದೆ.
ಒಬ್ಬ
ನಾಲ್ಕನೇದ್ದು ದತ್ತಿನಿಧಿ ಪ್ರಶಸ್ತಿ, ಅದು ಅಖಿಲ ಭಾರತ ಕವಯಿತ್ರಿಯರ ಸಮ್ಮೇಳನ ಬೆಳಗಾವಿಯಲ್ಲಿ ಸಾಮಾಜಿಕ ಕಾರ್ಯಕ್ಕಾಗಿ. ಐದನೇದ್ದು ಬಸವ ಪ್ರಶಸ್ತಿ, ಅಖಿಲ ಕರ್ನಾಟಕ ಬಸವ ಬಳಗ ಹುಬ್ಬಳ್ಳಿ, ಸಾಮಾಜಿಕ ಕಾರ್ಯ ಮತ್ತು ಮಹಿಳಾ ಸಂಘಟನೆಯಲ್ಲಿ ಅನುಪಮ ಸೇವೆಗಾಗಿ. ಆರನೇದ್ದು ಹೆಜ್ಜೆ ಗುರು. ಇದು ಇಷ್ಟು 5 ಪ್ರಶಸ್ತಿ ಎಲ್ಲ ನಂದು ಸಂಘಟನೆ ಮತ್ತು ಸಾಮಾಜಿಕ ಕಾರ್ಯ.
ಹಾಂ,
ಆದರೆ ಇದು ನೆನಪಿಟ್ಟುಕೊಳ್ಳುವಂಥದ್ದು. ಅದಕ್ಕೆ ನಾನು ಯಾವಾಗಲೂ ಸಾಮಾಜಿಕ ಕಾರ್ಯ ಮಾಡೇ ಮಾಡ್ತೇನೆ, ಸಂಘಟನೆಯೂ ಮಾಡ್ತೀನಿ.
ಮಾಡ್ತೀರಲ್ಲ, ಹೌದು,
ನನ್ನ ಪುಸ್ತಕಕ್ಕೆ ಪ್ರಶಸ್ತಿ ಬಂದದ್ದು ಸ್ಪೆಷಲ್ ಹೆಜ್ಜೆ, ಹೌದು, ಹೆಜ್ಜೆ ಗುರುತು ಕವನ ಸಂಕಲನ ಪುಸ್ತಕಕ್ಕೆ ದತ್ತಿ ಪ್ರಶಸ್ತಿ ಅಖಿಲ ಭಾರತ ಕವಿತ್ರಿಯರ ಸಮ್ಮೇಳನ ಶಿವಮೊಗ್ಗದಲ್ಲಿ.
ಹೇಳ್ರಿ. ಅದು ನಿಮ್ದು ವೈಯಕ್ತಿಕ ಅದು. ಹೇಳ್ರಿ.
ಮತ್ತು ಇಲ್ಲಿ ಕರ್ಕಿ ಪ್ರಶಸ್ತಿ ಬಂದದ್ದು DS ಕರ್ಕಿಯವರ ಪ್ರಶಸ್ತಿ ಹೆಜ್ಜೆ ಗುರುತು ಕವನ ಸಂಕಲನಕ್ಕೆ, ಅದು ಒಟ್ಟು ಮರೆಯಲಾರದ ಗಳಿಗೆ ಅದು.
DS Karki ಅವ್ರದ್ದು.
ಇನ್ನೊಂದು ತೊಟ್ಟಿಲು ತೂಗೋ ಕೈ ಅಪ್ರತಿಮ ಮಹಿಳಾ ಸಾಧಕಿಯರ ಪುಸ್ತಕಕ್ಕೆ ಆಸಾಂನಲ್ಲಿ ಮೊನ್ನೆ ಬಂತು, ಆ ಪುಸ್ತಕಕ್ಕೆ ಮೊನ್ನೆ ಪ್ರಶಸ್ತಿ ಬಂತು. ಇಷ್ಟು ಪ್ರಶಸ್ತಿ ಬಂದಿದೆ.
ಭಾಳ ಸಂತೋಷ ಅನ್ನಿಸ್ತದಲ್ಲ ನಿಮಗೆ ಪ್ರಶಸ್ತಿ ಬಂದಾಗ, ನಿಮಗೆ ಖುಷಿಯಾಗಿರ್ಬೇಕಲ್ಲ.
ಹೌದೌದು, ಭಾಳ ಖುಷಿ. ಅದೇ
ಬಟ್ ಆ ಖುಷಿಯಿಂದ ನಿಮ್ಮ ಜವಾಬ್ದಾರಿ ಹೆಚ್ಚು ಮಾಡ್ತದದು.
ಹೌದು ಹೌದು, ಅದೇ ಸಂಘಟನಾ ಮತ್ತು ಸಾಮಾಜಿಕ ಕಾರ್ಯಕ್ಕಿಂತ ನನ್ನ ಪುಸ್ತಕಕ್ಕೆ ಬಂದದ್ದು ಭಾಳ ಖುಷಿ ಖುಷಿ ಅನ್ನಿಸ್ತು.
ಅಲ್ಲ, ಜವಾಬ್ದಾರಿ ಹೆಚ್ಚಾಗ್ತದ.
ಹೌದು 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 ಹೌದು.
ಏನು ಆಕೆಗೆ ಇಷ್ಟು ಪ್ರಶಸ್ತಿ ಕೊಟ್ಟಾರಂದ್ರೆ ಅದಕ್ಕಿಂತ ಹೆಚ್ಚಿನ ಸಾಧನೆ ಬೇಕಾಗ್ತದೆ ನಮಗೆ.
ಹಾಂ, ಸುಮ್ಮನೆ ಕುಂಡ್ರಕ್ಕಾಗೋದಿಲ್ಲ.
ಆಗುದಿಲ್ಲ, ಮಾಡಬೇಡ್ರಿ, ಹಾಂ, ಓಡ್ರಿ ಅಂತೀವಿ ನಾವು.
ಹೌದು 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 ಹೌದು
ಓಡಕ್ಕೆ ಹೋದ್ರೆ ನಮ್ಮ ಶಕ್ತಿ ಇರೋ ತನಕ, ನಮ್ಮ ಆಯುಷ್ಯ ಇರೋ ತನಕ, ನಾವು ಗಟ್ಟಿ ಇರೋ ತನಕ ನಾವು ಓಡಬೇಕಿದ್ರೆ ಅದಕ್ಕೆ ಪ್ರೇರಣೆಕಾರ ಜನರು ಇರ್ತಾರ, ಪ್ರೇರಕರು ಇರ್ತಾರ, ಭಗವಂತ ಇದ್ದಾನ, ಹೌದಲ್ರಿ?
ಹೌದು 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 ಹೌದು.
ಈಗ ನೀವು ನಮ್ಮೂರ ಬಾನುಲಿ ಕೇಂದ್ರಕ್ಕೆ ಬಂದಿರಿ, ನಿಮ್ಗೆ ಏನು ಅನಿಸ್ಲಿಕ್ಕತ್ತದ ಈಗ?
ನನಗೆ ಏನು ಅಂದರೆ ಸಂತೋಷ ಆಗುತ್ತೆ.
ಭಯಂಕರ ಸಂತೋಷ ಆಗ್ಯದ,
ಅಂದರೆ ಬೆಳಗಾವಿಯಲ್ಲಿ ನನ್ನನ್ನು ಎಲ್ಲರೂ ಪರಿಚಯಿಸ್ತಾ ಇದ್ದಾರೆ ಅಂತ ಖುಷಿ ಆಗ್ತಾಯಿತ್ತು.
ಖುಷಿ ಆಗ್ತದೆ.
ಇಡೀ ಜಗತ್ತು ಗುರುತಿಸ್ಬೋ.
ನಾನು ನಿಮ್ಮನ್ನು ಕರೆದೇ ಕರಿತಿದ್ನಲ್ಲ, 2 ವರ್ಷದಿಂದ ಕರೆದೀನಿ.
ಹೌದು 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 ಹೌದು.
ಸಿಕ್ಕಾಗ ನಾ ಭಾಳ ಅಂತಿದ್ದೆ, ಎಷ್ಟು ಮಂಡಿದ್ದೀರಿ ಅಂತ ಬೈತಿದ್ದೆ.
ಆದರೆ ಈಗ ಒಂದು ಟೈಮ್ ಕೂಡಿ ಬಂದೈತಿ. ನಾನು ಈಗ ಏನೋ ಮಾಡೀನಿ ಅಂತ ನನಗೂ ಸಂತೃಪ್ತಿ ಇದೆ. ಇಡೀ ಜಗತ್ತು ಗುರುತಿಸ್ಬೋದು, ಆದ್ರೆ ನಮ್ಮವರೇ ನಮ್ಮನ್ನು ಗುರುತಿಸಿದಾಗ ಖುಷಿ ಆಗ್ತೈತಿ.
ಗುರುತಿಸ್ತದ, ಖುಷಿ ಆಗ್ತದ.
ಬೆಳಗಾವಿಯ ನಮ್ಮ ಲೇಖಕಿ, ಜಿಲ್ಲಾ ಲೇಖಕಿಯರ ಸಂಘದವರು ಶ್ರೀರಂಗ ಜೋಶಿ ಸರ್ ಇಲ್ಲಿ ಬಂದು ನನ್ನ ಸಂದರ್ಶನ ತಗೊಂತಿರೋದು ನಮ್ಮೂರ ಬಾನುಲಿಯಿಂದ, ಅದೊಂದು ಅತ್ಯಂತ ಸಂತೋಷದ ವಿಷಯ. ನನ್ನ ಗುರುತಿಸಿದ್ದಾರೆ ಅನ್ನೋದೇ ಬೆಳಗಾವಿಯ ಜನರು ಎಲ್ಲರೂ ನನ್ನನ್ನು ಗುರುತಿಸಿದ್ದಾರೆ ಅಂತ ಬಹಳ ಸಂತೋಷದ ವಿಷಯ. ಇದಕ್ಕೆಲ್ಲ ಮತ್ತು ನಾನು ಮೂಲ ಕಾರಣ ಹೇಳೋದು ನಮ್ಮ ಶಶಿಕಾಂತ್ ಪಟ್ಟಣ್ ಸರ್ ಅಂತಲೇ ಹೇಳೋದು.
ಹೌದು ಬೇಡ್ರಿ, ಹೌದೌದು.
ಹೌದು.
ಅಲ್ಲ, ಮತ್ತೀಗ ನಾವು ಡಾಕ್ಟರ್ ಶ್ರೀರಂಗ ಜೋಶಿ ಅವ್ರ ಸಂದರ್ಶನ ನಿಮಗೆ ತೃಪ್ತಿ ತಂದು ಕೊಡ್ತು.
ಹೌದಾ? ಬೇರೆ ಅದು ನೀವು ಮೊದಲಿಂದ ಹೇಳಿದ್ರಿ ಇದು ಬೇರೆನೇ ಸಂದರ್ಶನ ಅಂತ, ಅದ್ರ ಹಾಗೇನೆ ಮಾಡಿದ್ರಿ.
ಭಾಳ ಚಂದ ಆತ. ಅಲ್ಲ, ನೀವು ಇಲ್ಲಿ ಕೂತ್ಕೊಳ್ಳಿ, ನಿಮ್ಮ ಗಾಬರಿ ಅನ್ನೋದು ಭಯ ಅನ್ನೋದು ಹೋಗ್ಯದಲ್ಲ.
ಹೌದು, ಇಲ್ಲ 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 ಇಲ್ಲ, ಅದು ಅನಿಸ್ಲಿಲ್ಲ, ಅದು ಅನಿಸ್ಲಿಲ್ಲ, ಅನಿಸ್ಲಿಲ್ಲ.
ನಾ ಸುಧಕ್ಕ ಬರ್ರಿ ನಮ್ಮ ಪರಿವಾರದವರು ಅಂತ ಕೂಡ್ಸೀನಿ.
ಹೌದು ಹೌದು, ಮನೆಯೊಳಗೆ ಹೆಂಗೆ ಮಾತಾಡ್ತೇವಿ ಹಾಂ ಹಂಗೆ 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 ಹಂಗಾಗಿ.
ಸಂತೋಷ ಆತಲ್ಲ. ಈಗೇನಾಗ್ತದ, ಈಗ ಸಮಯದೇವಿ ಮಾತು ನಾವು ಕೇಳಬೇಕಾಗ್ತದ.
ಹೌದು
ಹೊತ್ತು ಮೀರಿತಂದ್ರೆ ಯಾವುದೂ ಉಪಯೋಗ ಬೀಳಂಗಿಲ್ಲ. ಇದ್ದರೆ ಒಂದು ಬಂಧನ ಇರ್ತದೆ, ಶಿಸ್ತು ಸಂಯಮ ಅಂತ ಇರ್ತದ.
ಹೌದು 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 ಹೌದು.
ಈಗ ನಾವು ಅಂಕದ ಪರದೆ ಜಾರಿದ ಮೇಲೆ ನಾಟಕವಿನ್ನೂ ಉಳಿದಿಹುದು ಅಂತ ಹೇಳ್ತೀವಿ.
ಹ್ಞೂ ಹಾಂ
ಶೇಷ ಉಳಿತದ. ಬಂದವರು ಹೇಳ್ತಾರೆ ಇದೊಂದಾದ್ರೆ ಚಲೋ ಆಗ್ತಿತ್ತು ಅಂತ ಹೇಳ್ದು ಶೇಷ ಉಳಿದೆ ಅದು.
ಹೌದು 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 ಹೌದು
ಆ ಶೇಷ ಭಗವಂತನ ಕಡೆ ಬಿಡೋಣಂತ.
ಹೌದು.
ಜಾನಪದ ಅರಸಿನ ಗರ್ತಿ ಹೇಳ್ತಾಳಿದ್ರೆ, ಮುಗ್ದಾವ ನಮ್ಮ ಜ್ವಾಳ ಉಳ್ದಾವ ನಮ್ಮ ಹಾಡ ಅಂತ ಹೇಳ್ದ.
ಹ್ಞೂ ಹೌದು
ಹಂಗೆ ಕವಿತ್ರಿ ಸುಧಾ ಪಾಟೀಲ್ ಅವರು, ಡಾಕ್ಟರ್ ಶ್ರೀರಂಗ ಜೋಶಿ ಅವರು ಜ್ವಾಳ ಬೀಸ್ಲಿಕತ್ತೀವಿ ಇಬ್ಬರು ಕೂಡಿ, ಅಣ್ಣ ತಂಗಿ ಅನ್ರಿ, ಅಪ್ಪ ಮಗಳನ್ರಿ.
ಹೌದು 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 ಹಾಂ ಹೌದು ಹೌದು.
ನಮ್ಮ ಜ್ವಾಳ ಮುಗ್ದಾವ್, ಹಾಡರೆ ಭಯಂಕರ ಉಳ್ದಾವ. ಇನ್ನೊಂದು ಮುಂದಿನ ಸಂಚಿಕೆ ಒಳಗೆ ನಿಮ್ಮನ್ನು ಕರೆಸ್ತೀನಿ, ಹೊಸ ವಿಷಯದೊಂದಿಗೆ ಮತ್ತು ಚರ್ಚೆ ಮಾತಾಡೋಣಂತ.
ಹಾಂ, ಅವಶ್ಯವಾಗಿ ಮಾತಾಡಿ ಸರ್.
ಈಗ ಇಲ್ಲಿ ಬಂದಿರಿ, ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ನಮನಗಳನ್ನು ಹೇಳ್ತೀನಿ.
ಹಾಂ,
ಹೋಗಿ ಬರೋಣ ಅಂತ.
ನಮಸ್ಕಾರ, ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.